ವಾರ್ತೆಗಳ ವಿವರ. ನವ್ಯಶ್ರೀ ಈಶ್ವರವನ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನಡೆಸ್ತಾ ಇರುವ ನವ್ಯಶ್ರೀ ಅನ್ನದಾನಂ ಸೇವಾ ಕಾರ್ಯವು ನೂರರ ಗಡಿ ತಲುಪಿರುವ ಹಿನ್ನೆಲೆಯಲ್ಲಿ ನವೆಂಬರ್ ನಾಲ್ಕರಂದು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಮೆಗನ್ ಆಸ್ಪತ್ರೆ ಸಮೀಪ ಇರತಕ್ಕಂಥ ಚೌಡೇಶ್ವರಿ ದೇವಸ್ಥಾನದ ಬಳಿ ನವ್ಯಶ್ರೀ ಅನ್ನದಾನಂ ನೂರರ ಸಂಭ್ರಮ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಟ್ರಸ್ಟಿನ ನವ್ಯಶ್ರೀ ನಾಗೇಶ್ ತಿಳಿಸಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೆಗನ್ ಆಸ್ಪತ್ರೆಗೆ ಬಡವರೇ ಹೆಚ್ಚಾಗಿ ಬರ್ತಾರೆ. ಅಲ್ಲಿ ದಾಖಲಾಗುವ ಒಳರೋಗಿಗಳಿಗೆ ಸರ್ಕಾರದ ವತಿಯಿಂದ ಉಚಿತವಾಗಿ ಊಟ ದೊರೆಯುತ್ತದೆ. ಆದರೆ ಅವರ ಅವಲಂಬಿತರಿಗೆ ಹಾಗೂ ಭೇಟಿಯಾಗಲು ಬಂದವರಿಗೆ ಊಟ ದೊರೆಯದೆ ಪರದಾಡುವುದನ್ನು ಗಮನಿಸಿದ್ದೇವೆ. ಅವರ ಹಸಿವು ನೀಗಿಸುವ ಉದ್ದೇಶದಿಂದ ನಮ್ಮ ಟ್ರಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಹನ್ನೊಂದರಿಂದ ನವ್ಯಶ್ರೀ ಅನ್ನದಾನ ಯೋಜನೆ ಆರಂಭಿಸಿದೆ. ಮುನ್ನೂರರಿಂದ ಮುನ್ನೂರ ಐವತ್ತು ಜನರಿಗೆ ಊಟ ನೀಡುತ್ತಿದ್ದೇವೆ. ಅಂದಿನಿಂದ ಇಂದಿನವರೆಗೆ ನಿರಂತರವಾಗಿ ಪ್ರತಿ ಮಂಗಳವಾರ ಹಾಗೂ ಶನಿವಾರದಂದು ಈ ಊಟ ನೀಡುವ ಕಾರ್ಯವನ್ನ ನಡೆಸಿಕೊಂಡು ಬರ್ತಿದ್ದೇವೆ. ಇನ್ನು ಈ ಸೇವಾ ಕಾರ್ಯಕ್ಕೆ ದಾನಿಗಳು ಸ್ವಯಂ ಪ್ರೇರಿತವಾಗಿ ನಗದು ಅಥವಾ ಆಹಾರ ಪದಾರ್ಥಗಳ ರೂಪದಲ್ಲಿ ನೆರವನ್ನ ನೀಡುತ್ತಿದ್ದಾರೆ. ಹುಟ್ಟುಹಬ್ಬ, ವಿವಾಹ ವಾರ್ಷಿಕೋತ್ಸವ ಆಗಲಿ, ಇನ್ನು ಅಗಲಿದವರ ಪುಣ್ಯ ಸ್ಮರಣೆ, ಹೀಗೆ ಮೊದಲಾದ ಕಾರ್ಯಕ್ರಮಗಳ ಹೆಸರಿನಲ್ಲಿ ಹಸಿವು ಮುಕ್ತ ಸಮಾಜಕ್ಕಾಗಿ ಕೈ ಜೋಡಿಸುವವರ ಸಂಖ್ಯೆ ಹೆಚ್ಚುತ್ತಾ ಇದೆ. ಇದೊಂದು ಉತ್ತಮ ಬೆಳವಣಿಗೆ ಎಂದು ತಿಳಿಸಿದರು.
ಪ್ರಕೃತಿ ಸೇವೆ ಹಾಗೂ ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗವಹಿಸ್ಕೊಂಡು ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಇದೇ ನವೆಂಬರ್ ನಾಲ್ಕು ಮಂಗಳವಾರದಂದು ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆ ಆವರಣದಲ್ಲಿ ನಮ್ಮ ನವ್ಯಶ್ರೀ ಅನ್ನದಾನಂನ ನೂರನೇ ಕಾರ್ಯಕ್ರಮ ನಡೀತಾ ಇದೆ. ಅನ್ನದಾನ ಅನ್ನೋದು ನಿಮಗೆಲ್ಲ ಗೊತ್ತಿದೆ, ದಾನಗಳಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು ಅನ್ನದಾನ. ಎಲ್ಲ ದಾನಗಳಲ್ಲೂ ಸಂತೃಪ್ತಿ ಪಡಿಸದೇ ಇರುವಂತಹ ಮಹಾದಾನ ಯಾವುದಿದೆ ಅಂದರೆ ಕೇವಲ ಅನ್ನದಾನ ಮಾತ್ರ. ಅನ್ನದಾನದಲ್ಲಿ ಪ್ರತಿಯೊಂದು ಜೀವಿಯು ಅಥವಾ ಪ್ರತಿಯೊಬ್ಬರಿಗೂ ಸಂತೃಪ್ತಗೊಳಿಸುವಂತಹ ಒಂದು ಶಕ್ತಿ ಅನ್ನದಾನಕ್ಕಿದೆ. ಹಾಗಾಗಿ ಅನ್ನದ ಮಹತ್ವವನ್ನು ಸಾರುವ ಕೆಲಸ ಹಾಗೂ ರೈತರಿಗೆ ಕೃತಜ್ಞತೆ ಸಲ್ಲಿಸುವ ಕಾರ್ಯ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಲೇಸು ಅಂತ ಹೇಳಿದ ಹಾಗೆ ರೈತನನ್ನು ಸ್ಮರಿಸುತ್ತಾ ಪ್ರತಿ ವಾರವೂ ನಾವು ಅನ್ನದಾನವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದಕ್ಕೆ ಮುಖ್ಯವಾಗಿ ದಾನಿಗಳ ನೆರವು ಅತ್ಯಂತ ಮಹತ್ವದ್ದಾಗಿದೆ. ದಾನಿಗಳಿಲ್ಲದೆ ಇದ್ದರೆ ನಾವು ನಿರಂತರವಾಗಿ ಈ ಯೋಜನೆಯನ್ನು ನಡೆಸ್ಕೊಂಡು ಬರಲಿಕ್ಕೆ ಅಸಾಧ್ಯವಾದ ಮಾತು. ಈ ನಿಟ್ಟಿನಲ್ಲಿ ನಾವು ದಾನಿಗಳಿಗೆ ಕೃತಜ್ಞತೆಯನ್ನು ಈ ಮೂಲಕ ಸಲ್ಲಿಸಲೇಬೇಕು. ಹಾಗೆಯೇ ಯಾವುದೇ ಒಂದು ಕಾರ್ಯ ಯಶಸ್ವಿಯಾಗಬೇಕು, ಯಶಸ್ವಿಯಾಗಿ ನಡೆಯಬೇಕಾದರೆ ನಮಗೆ ನಿಸ್ವಾರ್ಥ ಮನೋಭಾವದ ಸಹ ಸಹಾಯಕರು ಅಥವಾ ಸ್ವಯಂ ಸೇವಕರ ಅಗತ್ಯತೆ ಇದೆ. ಈ ನಿಟ್ಟಿನಲ್ಲಿ ವೇದಿಕೆ ಮೇಲಿರುವ ಎಲ್ಲ ಸ್ವಯಂ ಸೇವಕರು ಅತ್ಯಂತ ಶ್ರದ್ಧೆಯಿಂದ ನಮ್ಮ ಅನ್ನದಾನದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅವರಿಗೂ ಕೂಡ ಈ ಮೂಲಕ ಕೃತಜ್ಞತೆಯನ್ನು ಸಲ್ಲಿಸಲೇಬೇಕು. ಹಾಗೆಯೇ ಆ ದಿನ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನಾಳೆ ಅಂದರೆ ಮಂಗಳವಾರ ನೂರು ತುಂಬಿದ ಕಾರ್ಯಕ್ರಮದಂದು ಶಿವಮೊಗ್ಗದ ರುದ್ರಾರಾಧ್ಯರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಿದ್ದಾರೆ. ಹಾಗೆಯೇ ರೋಟರಿ ಹತ್ತರ ಗವರ್ನರ್ ಶ್ರೀಯುತ ಕೆ ಪಿ ಶೆಟ್ಟಿ ಅವರು ಕೂಡ ಆ ದಿನದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರು ಹೆಚ್ಚಿನ